ಬಂಡೆಗಳು, ದೊಡ್ಡ ದೊಡ್ಡ ಬಂಡೆಗಳು, ಅದನ್ನ ಎತ್ತಕ್ಕೆ 1 ಕೋಟಿ ರೂಪಾಯಿ ಹಣ ಕೊಟ್ಟರು ಅದನ್ನ ಸಮತಟ್ಟು ಮಾಡೋಕ್ಕಾಗಲ್ಲ. ಅವ್ರನ್ನ ತಮ್ಮೊಂದು ಶೆಡ್ ಹಾಕೊಟ್ಟು, ಶೆಡ್ ಅವರೇ ಹಾಕೊಂಡಿದ್ದಾರೆ. ಕುಡಿಯೋ ನೀರು ಕೊಡಿ ಅಂದ್ರೆ ಕೊಟ್ಟಿಲ್ಲ. ಒಂದು ಲೈಟ್ ಕಂಬ ಹೇಳ್ಕೊಡಿ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಲೈಟ್ ಕಂಬ ಎಳೆದು ಒಂದು ಸ್ಟ್ರೀಟ್ ಲೈಟ್ ಹಾಕ್ಕೊಡೋದಕ್ಕೂ ಅವ್ರಿಗೆ ಆಗಿಲ್ಲ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಅಂದರೆ SCP TSP ಅಡಿ ಸಿದ್ದರಾಮಯ್ಯನವರು ಬಜೆಟಲ್ಲಿ ಹೇಳ್ತಾರೆ 43 ಕೋಟಿ ಹಣವನ್ನು ನಾನು ಇಟ್ಟಿದ್ದೇನೆ, 43,000 ಕೋಟಿ.
ಸಾವಿರ
ಸ್ವಾಮಿ, ಕೇವಲ ಇರೋದು ಇಲ್ಲೊಂದು 200-250 ಕುಟುಂಬಗಳು ದಶಕಗಳಿಂದ ಅಂತ ನಾನು ಹೇಳಿಲ್ಲ, ಅಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆ ಹೇಳಿದ್ದಾರೆ.
ಏನು ಟೆಕ್ನಿಕಲ್ ಪ್ರಾಬ್ಲಮ್ ಏನಿದೆ?
ಅಲ್ರಿ, SCP ನೀವು ಬಡವರ ಪರ, ದಲಿತರ ಪರ, ದೀನ ದಲಿತರ ಪರ ಸರ್ಕಾರ ಅಂತೇಳಿ ಸಿದ್ದರಾಮಯ್ಯನವರು ಬಸವಣ್ಣವ್ರನ್ನ ಎಲ್ಲರೂ ತಂದು ಹೇಳ್ತಾರೆ. ನಾನು ಒಂದು 10 ಸಲ ಇಲ್ಲಿ ಕ್ವಶನ್ ಹಾಕಿದ್ರು ಕೂಡ ಒಂದು ನಿವೇಶನ ಕೊಟ್ಟು ಒಂದು ಮನೆ ಕಟ್ಸೋಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಇವ್ರು ಯಾಕೆ SC ST ಪರ ಇಲ್ಲಿ ಮಾತಾಡಬೇಕು?
ಓಕೆ, ಆಯ್ತು, ಉತ್ತರ ಕೇಳುವ.
ಅಲ್ಲ, ಇದು ವೆರಿ ಸೀರಿಯಸ್. ಇಲ್ಲಿ ಬರೀ
ಕರೆಕ್ಟ್.
ಇಲ್ಲ ಮಾನ್ಯ ಅಧ್ಯಕ್ಷರೇ,
ಉಡಾಫೆ ಕೇಳಿ, ಇಲ್ಲಿ ಉತ್ತರಗಳನ್ನ ಕೇಳ್ಕೊಂಡು ಹೋಗೋದಕ್ಕೆ ನಾವು ಇಲ್ಲಿ ಬರಲ್ಲ ಸ್ವಾಮಿ.
ಅಲ್ಲ ಅಲ್ಲ, ಆಗಿಲ್ಲ. 40 ವರ್ಷ ಆಗ್ಲಿಲ್ಲ, ಏನೋ ಸಮಸ್ಯೆ
ಅಲ್ಲ
ಇಲ್ಲ, ಉತ್ತರ ಅವರೇ ಓದ್ಬಿಟ್ಟಿದ್ದಾರೆ ಅಧ್ಯಕ್ಷರೇ.
ಇರ್ಬೇಕಂತ ಅರ್ಥ. ನೋಡುವ ಏನಂತೇಳಿ ನೋಡಿ. ಲಾಸ್ಟ್ ಟೈಮ್
2024ನಲ್ಲೇ ನಾವು ಈಗ 2018ನಲ್ಲೂ ನಮ್ಮ ಸರ್ಕಾರ ಇದ್ದಾಗೆ ನಾವು ಮೂವ್ ಮಾಡಿದ್ದು, ಈ 2024ರಲ್ಲೂ ನಾವೇ ಮೂವ್ ಮಾಡಿದ್ದು. ನೀವೇನು ಹೇಳ್ತಾ ಇದ್ದೀರಾ, ಮಾನ್ಯ ಸಚಿವರು ಗಮನಕ್ಕೆ ತರ್ತೀವಿ. ಆದರೆ ಅನವಶ್ಯಕವಾಗಿ ಬೇರೆ ವಿಚಾರಗಳೆಲ್ಲ ಇವ್ರದೇ ಸರ್ಕಾರ ಇತ್ತಲ್ಲ ಅಧ್ಯಕ್ಷರೇ 2 ವರ್ಷದ ಹಿಂದೆ.
ಇಲ್ರಿ, ಅನಾವಶ್ಯಕ ಅಲ್ರಿ, ನೀವು ಅನಾವಶ್ಯಕವಾಗಿ ಹೇಳೋದು. ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ನಿಮ್ಗೆ, ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ.
ಈಗ 2018 ನಮ್ಮ ಸರ್ಕಾರ, ನಾವೇ
ಏ ಅಣ್ಣ, ನಿಮ್ದೇ
ಮಲ್ಲಿಕಾರ್ಜುನ್ ಖರ್ಗೆ ಅವರೇ,
ಜಮೀನ್ ಮಂಜೂರು ಮಾಡಿದ್ವಿ.
ಸರ್ಕಾರ ಇತ್ತಲ್ಲಪ್ಪ ಹಿಂದಿನ ಸರಿ, ಏನ್ ಮಾಡಿದೆ?
ಪ್ರಿಯಾಂಕಾ ಖರ್ಗೆ ಅವರೇ,
2024 ನಮ್ಮದೇ ಸರ್ಕಾರ, ನಾವೇ ಮಾಡಿದ್ವಿ.
ಅಧ್ಯಕ್ಷರೇ, ಇವ್ರದೇ
ಮಾನ್ಯ
ಈಗ ಅದೆಲ್ಲ
ಆಯ್ತು ರೇ,
ಅಲ್ಲ, ಇವ್ರದೇ ಸರ್ಕಾರ ಇತ್ತಲ್ಲ ಹಿಂದೆ,
ಇಲ್ಲ, ನೀವು ಕೇಳಿದ್ದೀರಾ, ನಮ್
ಅದು ಅವರ ಸರ್ಕಾರ
ಅವಾಗ
ಜವಾಬ್ದಾರಿ ಇದೆ.
ಇತ್ತು,
ಎಲ್ಲೋಗಿದ್ರು ಇವರು? ಅವಾಗ
ನೀವು
ಈಗ ಇಲ್ಲ. ಅದಕ್ಕೆ
ಮಾಡ್ಬೋದಿತ್ತಲ್ಲ.
ಕೇಳಿದ್ದೀರಾ, ನಾವು
ಅಲ್ರಿ,
ಈಗ
ಮಾತಾಡ್ತಾರೆ. ನೀವು
ಜವಾಬ್ದಾರಿ ಇದೆ.
ಆತರ
ಕೂತ್ಕೊಳ್ಳಿ, ಈಗ ನೀವು
ನಾವೇನು
ಆವೇಶ ಯಾಕೆ ಮಾತಾಡ್ತಾರೆ?
ಕೂತ್ಕೊಳ್ಳಿ.
ಇಲ್ಲ ಮಾನ್ಯ ಸದಸ್ಯರೇ,
ನಿಮ್ಗೆ ದಲಿತರ ಬಗ್ಗೆ
ನಿಧಾನ ಕೇಳಿ,
ನಾವು ನಮ್ಮ
ಕಳಕಳಿ ಇದ್ರೆ
ಏ ನಿಧಾನ ಕೇಳ್ರಪ್ಪ, ಮಾಡ್ತಾರೆ.
ಜವಾಬ್ದಾರಿಯಿಂದ ನಾವು ಓಡೋಗ್ತಾ ಇಲ್ಲ, ಮೈ ಮೇಲೆ ಎಣ್ಣೆ ಹಾಕೊಂಡಿಲ್ಲ. ಆದ್ರೆ ನೀವು ಅನವಶ್ಯಕವಾಗಿ 42,000
ಹಾ.
ನಾನು ಅನಾವಶ್ಯಕವಾದ ಅಲ್ರಿ, ನೀವು ಹೇಳಿರಲ್ವಾ, ನೀವ್ ಯಾಕೆ ಹೇಳ್ತೀರಾ ಮತ್ತೆ?
ಕೋಟಿ, 52, ಮತ್ತೆ ನೀವು ಮಾಡ್ಬೋದಾಗಿತ್ತಲ್ಲ ಅಂತ ನಾವು ಕೇಳ್ಬೋದು. ನೀವು ಹೇಳಿದ್ದೀರಾ, ಮಾನ್ಯ ಸಚಿವರು ಗಮನಕ್ಕೆ ತಗೊಂಡ್ ಬಂದು ಜವಾಬ್ದಾರಿಯಿಂದ ನಾನು ಮಾಡಿಸೋ ಜವಾಬ್ದಾರಿ ನಾನು ಕೂಡ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವೊಬ್ರು ಅಲ್ರಿ, ನೀವು ಆ ಸಮಾಜದಲ್ಲಿ ಇರುವಂತವ್ರು, ನಿಮ್ಗೆ ಅಳಿವಿನ ಅಂಚಿನಲ್ಲಿರುವಂತ ಸಮಾಜ ಕೊಡುವಂತ ಶಕ್ತಿ ಇಲ್ಲ ಅಂತ ಹೇಳ್ಬಿಡಿ. ನೀವು ಬರೀ ನಾವು ಉತ್ತರ
ಈಗ ಹೀಗೆ
ಸುರೇಶ್ ಗೌಡ್ರ, ಈಗ ಅವ್ರು ಏನ್
ಕೇಳ್ಕೊಂಡು ಹೋಗ್ತೀವಿ ಇಲ್ಲಿ.
ಮಾತಾಡಿದ್ರೆ ನಾನು ಈಗ ನಾವು
ಹೇಳ್ತಾರೆ ಉತ್ತರ,
ಸರ್, ಮಾನ್ಯ
ಹಾಗೆ ಮಾತಾಡ್ಬೇಕಾಗ್ತದೆ
ಅವ್ರ ಉತ್ತರ ಏನ್ ಹೇಳಿದ್ದಾರೆ?
ಸಭಾಧ್ಯಕ್ಷರೇ, ನನಗೊಂದು ಉತ್ತರ ಕೊಡಿ.
ಅಧ್ಯಕ್ಷರೇ.
ನಾವಿಲ್ಲಿ ಕೇಳಿ,
2018 ಅಲ್ಲಿ ಕೂಡ ಅವರು ಸಚಿವರಾಗಿದ್ದಾಗ ಅದನ್ನು ಮೂವ್ಮೆಂಟ್ ಮಾಡಿದ್ರು, ತದನಂತರ ಪೆಂಡಿಂಗ್ ಆಗಿತ್ತು.
ನನಗೆ ಕೇಳಿ ಮಾನ್ಯ ಸಭಾಧ್ಯಕ್ಷರೇ, ನನಗೆ ಕೇಳಿ
ಮತ್ತೆ ಈಗ ಮತ್ತೆ ಬಂತು, ಮತ್ತೆ ಅದನ್ನು ನಾವು
24ನಲ್ಲೂ ನಮ್ಮ ಸರ್ಕಾರ
ಸಭಾಧ್ಯಕ್ಷರೇ, ನಾನು
ಸ್ಟಾರ್ಟ್ ಮಾಡೋ ಅವ್ರು ಹೇಳ್ತಾರಲ್ಲ,
ಬಂದಾಗೆ ಎಕರೆ ಮಾಡಿದ್ವಿ
ನನ್ನ ಕರ್ತವ್ಯ ಸರ್ಕಾರದ ಗಮನಕ್ಕೆ ತರೋದು.
ಅದನ್ನ ಆಯ್ತು ಹೇಳಿದ್ರಲ್ಲ
ಸರ್ಕಾರ ಕ್ಲಾರಿಟಿ ಕೊಡಬೇಕು. DC ಕಡೆಯಿಂದ ಎಷ್ಟು ದಿನದಲ್ಲಿ ಇದನ್ನು ಲೇಔಟ್ ಮಾಡಿ, ಮತ್ತೆ RDPR ಇಂದ ಲೇಔಟ್ ಮಾಡೋದಕ್ಕೆ ಯಾವಾಗ ಹಣ ಕೊಡ್ತೀರಾ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎಷ್ಟು ದಿನದಲ್ಲಿ ಮನೆ ಕಟ್ಕೊಡ್ತೀರಾ? ನೀವು ಇಲ್ಲಿ ಬಂದು ಉಡಾಫೆ ಉತ್ತರ ಕೇಳ್ಕೊಂಡು ಹೋಗ್ತಾ ಇಲ್ಲಿ ಬರೋದು ನಾವು ಜನಗಳಿಂದ ಆಯ್ಕೆ ಆಗಿರೋರು.
ಅಧ್ಯಕ್ಷರೇ. ಆದಷ್ಟು ಬೇಗ ಅಂತ ಮಾನ್ಯ ಸಚಿವರು ಹೇಳಿದ್ದಾರೆ. ಸಚಿವರ ಗಮನಕ್ಕೆ ತಗೊಂಡು ಬಂದು ಶೀಘ್ರದಲ್ಲೇ ಮಾಡಿಸ್ಕೊಡುವ ಕೆಲಸನ ನಾವು ಮಾಡ್ತೀವಿ.
ಶೀಘ್ರದಲ್ಲಿ.
ನನಗೆ ನೋಡಿ, ಈ ತರ ಅಡ್ಗೋಡೆ ಮೇಲೆ
ಆದ್ರೆ ಇವರು ಉದ್ವೇಗದಲ್ಲಿ ಮಾತಾಡಕ್ ಹೋದ್ರೆ, ರಾಜಕೀಯ ಮಾಡಕ್ ಹೋದ್ರೆ ನಾವು ಹೇಳ್ಬೇಕಾಗ್ತದೆ ಯಾರ್ಯಾರ ಸಂದರ್ಭದಲ್ಲಿ ಏನೇನಾಗಿದೆ ಅಂತ.
ನೀವು ರಾಜಕೀಯ ಮಾಡೋದು ಗೊತ್ತ್ರಿ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು,
ಅಲ್ಲ, ಇದ್ರಲ್ಲಿ ಏನ್
ನನ್ನ ಕ್ಷೇತ್ರದಲ್ಲಿ
ಈಗ
ರಾಜಕೀಯ ಏನಿಲ್ಲ ಬಿಡಿ, ಇರೋದು
ಕೇಳಿ, ಇಲ್ಲಿ
ಇಲ್ಲ ಸರ್, ನಾವು
280 ಕುಟುಂಬ ಪಾಪ.
ರಾಜಕೀಯ ಮಾಡೋದು ಅವರು, ಹಣ ಇಲ್ಲ, ದಿವಾಳಿ
ಮಾಡಿಸ್ತೀವಿ ಅಂತ ಹೇಳ್ತಾ ಇದೀನಲ್ಲ, ಇನ್ನೇನ್ ಹೇಳ್ಬೇಕು ಹೇಳಿ?
ರಾಜಕೀಯ ಏನಕ್ಕೆ ಅದ್ರಲ್ಲಿ?
ಎದ್ದಿದೆ, ಬಡವರು SCP TSP ದುಡ್ಡು ತಗೊಂಡೋಗಿ ಇವರು ಬೇಕಾಬಿಟ್ಟಿ ಹಂಚಿಕೆ ಮಾಡಿದ್ದಾರೆ.
ಈಗ ಕೊಟ್ಟಿರೋ ಉತ್ತರ ತೃಪ್ತಿನೂ ಇಲ್ಲ, ಮಾಡಿಸ್ಕೊಡ್ತೀವಿ ಅಂದೆ ಪ್ರಯತ್ನನೂ ಇಲ್ಲ. ನಿಮ್ ಕಡೆ ನಮ್ಮ
ಬಡವ್ರ ಪರ ಇಲ್ಲ, ದಲಿತರ ಪರ ಇಲ್ಲ.
ಆಯ್ತು, ಈಗ
ಪ್ರಯತ್ನಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ
ಇಂಥ ಸರ್ಕಾರ.
ನನ್ನ ಜೀವನದಲ್ಲೂ
ನೀವು
ಪ್ರಯತ್ನ ಏನಿದೆ ಅಷ್ಟು ಜನ
ನೋಡಿಲ್ಲ
ಪರಸ್ಪರ ಈಗ ಚರ್ಚೆ
ಹೇಳ್ಬಿಡಿ
ಇಂಥ ಬೇಜವಾಬ್ದಾರಿ ಸರ್ಕಾರನ ನನ್ನ
ಮಾಡಬೇಡಿ.
ಸರ್.
ಜೀವನದಲ್ಲೂ ನೋಡ್ಲಿಲ್ಲ. ನಾವು ಎಷ್ಟೋ ಜನ ಮುಖ್ಯಮಂತ್ರಿಗಳು ನೋಡಿದ್ದೇವೆ ನಾವು.
ಈಗ ಎಷ್ಟು MLA ಫಂಡ್ ಹಾಕಿದಾರೆ ಕೇಳಿ ಸರ್. SCP TSP ನಲ್ಲಿ ಎಷ್ಟು MLA fund ಹಾಕಿದಾರೆ ಕೇಳ್ಬಿಡಿ ಸರ್. ಸುಮ್ಮನೆ ಇದು ಪ್ರಯತ್ನ ಮಾಡ್ತೀವಿ ಸರ್, ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದೀವಲ್ಲ.
ಆಯ್ತು.
ಎಷ್ಟ್ ದಿನ
ಪ್ರಯತ್ನ ಆಗಿದ್ದೆಲ್ಲ ನಮ್ಮ ಸರ್ಕಾರದಲ್ಲೇ, ತಾವೇ ಉತ್ತರದಲ್ಲಿ ಓದಿದ್ದೀರಾ
ಅಲ್ರಿ ಸಾಹೇಬ್ರೆ,
ದೊಡ್ಡನಗೌಡ ಎಚ್ ಪಾಟೀಲ್,
ನೋಡ್ರಿ.
ದೊಡ್ಡನಗೌಡ ಎಚ್ ಪಾಟೀಲ್.
ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡೋದು ಬೇಡ ಈಗ ಸುಮ್ನೆ.
ಇವೆಲ್ಲ ಹೇಳ್ಬೇಡಿ ಗೌಡ್ರೆ.
ನೋಡಿ, ನಾವು ಸುಮ್ನೆ ನಾವು ಕರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದ್ರು
ಒಂದ್ ಕುಡಿಯೋ ಕೊಡಕ್ಕೆ,
ನೀವು ನಿಮ್ ಸರ್ಕಾರ ಇತ್ತಲ್ಲ,
ಯೋಗ್ಯತೆ ಬಗ್ಗೆ ಮಾಡ್ಸ್ಬೇಕಾದ್ರೆ ಯಾಕೆ ಮಾಡ್ಸಿಲ್ಲ
ಹೌದು ಹೌದು, ಒಂದ್
ಮಾಡ್ಕೋಬೇಕಾಯ್ತು, ಅವಾಗ ಏನ್ ಮಾಡ್ತಿದ್ದೆ?
ನೀವು? ಮತ್ತೆ ನೀವು
ಕುಡಿಯೋ ನೀರು ಕೊಡಕ್ಕಾಗಿಲ್ಲ. ನಿಮ್ದು ಯಾವ ಸರ್ಕಾರ ರೀ?
ನಿಮ್ದೇ ಸರ್ಕಾರ ಇತ್ತಲ್ಲ,
ಮಾಡಿಸ್ಬೇಕಾಗಿತ್ತು.
ನೀವು ಬಡವ್ರ ಪರ ಇದ್ದೀರಾ ನೀವು?
ಮೂರ್ ಮೂರ್ ಮುಖ್ಯಮಂತ್ರಿಗಳು ಚೇಂಜ್ ಮಾಡಿದ್ರಲ್ಲ, ಮಾಡಿಸ್ಕೋಬೇಕಾಗಿತ್ತು
ಯಾರು
ಹೌದಲ್ಲ, ಅವಾಗ ಮಾಡ್ಕೋಬೇಕಾಯ್ತು.
ಮುಖ್ಯಮಂತ್ರಿಗಳು. ಯಾರು ಬೇಡ ಅಂದಿದ್ದು?
ನಿಮ್ದೇ ಸರ್ಕಾರ ಇತ್ತಲ್ಲ,
ಸರ್ಕಾರ ಇರೋದ್ರಿ? ನಿಮ್ ಸರ್ಕಾರ ಇರೋದು ಇವಾಗ
ಏನಿದು ಏನ್ ಸುನಿಲ್ ಅವರೇ?
ಮಾಡ್ಕೋಬೇಕಾಯ್ತಲ್ಲ, ಅವಾಗ ಮಾತಾಡಕ್ ಆಗ್ಲಿಲ್ಲ ನಿಮ್ಗೆ.
ಆಯ್ತು, ಮಾತು ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ?
ಇಲ್ಲ, ಏನ್ ಯೋಗ್ಯತೆ ಇಲ್ಲ ಅಂದ್ರೆ ಹೇಳಿ ಅಂದ್ರೆ ಏನದು?
ಇಲ್ಲ, ನೀವು ಇದನ್ನ ಸೀರಿಯಸ್ ಆಗಿ
ಎಷ್ಟ್ ಸರಿ ಹೇಳೋದು?
ಅವ್ರು ಹೇಳಿದ್ದಾರೆ
ಹೇಳ್ಬೇಕು ಇದನ್ನ.
ಯೋಗ್ಯತೆ ಇಲ್ಲ ನೀವ್
ಉತ್ತರ. ನೀವು
ಏನ್ ಹೇಳಿದ್ದಾರೆ?
ಹೇಳ್ರಿ, ನಿಮ್ MLA ಫಂಡ್ ಇಂದ ಎಷ್ಟು ಕೊಟ್ಟಿದ್ರ
ಯಾವಾಗ್ಲೂ
ಈಗಲೇ ಮಾಡ್ಲಿಕ್ಕೆ
ಹೇಳ್ರಿ,
ಬರೀ ಉತ್ತರಗಳು, ಬುಡಾಪೆ
ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದ?
ಹೇಳಿ
ಉತ್ತರಗಳು
ಈಗ ಇಲ್ಲೇ ಮಾಡ್ಲಿಕ್ಕೆ?
ಸರ್. ಹೌದು, SCP TSP ಇದೆಲ್ಲ
ಕೊಟ್ಕೊಂಡು ಹೋದ್ರೆ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಎಷ್ಟು ಕೊಟ್ಟಿದ್ದಾರೆ ಹೇಳಿ.
ಈಗ ಅವರು ಕಳೆದ 10 ವರ್ಷಗಳಿಂದ ಪ್ರಯತ್ನ ಮಾಡ್ತಿದ್ದಾರೆ.
ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಇಷ್ಟು ತಂದಿದೀವಿ, ಸಮಾಧಾನದಿಂದ ಹೇಳ್ತಾ ಇದೀವಿ, ಕೇಳ ಪುರ್ಸೊತ್ತಿಲ್ಲ.
ಒಂದ್ ನಿಮಿಷ ಇರಿ.
ಆಯ್ತು ಆಯ್ತು
ಯೋಗ್ಯತೆ ಸಾಮರ್ಥ್ಯ ಬಗ್ಗೆ ಮಾತಾಡ್ರೆ ನೀವು ಹೇಳಿ ಕೊಡಿ, ನೀವು ಎಷ್ಟು ಕೊಟ್ಟಿದ್ರ ಲೆಕ್ಕ ಕೊಡ್ರಿ.
ಆಯ್ತು ಮಂತ್ರಿ ಅವರೀಗ
ರೇ ಸುರೇಶ್ ಗೌಡ್ರೆ, ನೀವು
ಆಯ್ತು
ಏನ್ ಅಧ್ಯಕ್ಷರೇ ಇದು?
ಮಾಡಿಟ್ಟಿರೋ ಸಾಲ ತೀರ್ಸಕ್ಕೆ ಇನ್ನು 4 ಬಜೆಟ್ ಮಾಡ್ಬೇಕು.
ಆಯ್ತು, ಈಗ ನೀವು ಯಾಕೆ
ರೇ
ನೀವ್ ಎಷ್ಟು
ಮಾತಾಡ್ತೀರಿ?
ರೇ ಇಲ್ಲಿ ಕೇಳ್ರಿ, ನೀವು ಮಾಡಿಟ್ಟಿರೋ ಸಾಲ ತೀರ್ಸಕ್ಕೆ ಇನ್ನು 4 ಬಜೆಟ್
ಮಾಡಿದಿರ ದಲಿತರಿಗೆ ನಿಮ್ಮ MLA fund ಇಂದ ಹೇಳಿ.
ಆಯ್ತು, ಈಗ ಚರ್ಚೆ ಬೇಡ.
ಮಾಡ್ಬೇಕು. ಎಷ್ಟೆಷ್ಟು ಕೋಟಿ ಮಾಡಿದ್ರಿ ಯಾವ ಇಲಾಖೆಯಲ್ಲಿ ಹೇಳ್ಬೇಕಾ?
ಶಿವಲಿಂಗ ಅವ್ರೆ,
ರೇ ಅಧ್ಯಕ್ಷರೇ, ಚರ್ಚ್ ಕಡೆ ಇದ
ಆಯ್ತು, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಈಗ ಬಂದು ಏನ್ ಮಾತಾಡ್ತೀರಿ ನೀವು?
ಸುಮ್ಮನೆ ಬೈಸ್ಕೊಂಡು ಹೋಗ್ ಬಂದಿಲ್ಲ ಇಲ್ಲಿ.
ಅಲ್ಲ ಅಧ್ಯಕ್ಷರೇ, ಎಂತ ಏನೇನೋ
ಇಷ್ಟೊತ್ತಿರ್ಲಿಲ್ಲ,
ಇಲ್ಲ,
ಇಡ್ರಿ, ನೀವು ಮಾಡಿರೋ
ಮಾತಾಡ್ತಿರಲ್ಲ,
ಈಗ ಎಲ್ಲಿಂದ ಬಂದು ಕೂತ್ಕೊಳ್ಳಿ ಈಗ.
ರೇ, ನೀವು ಮಾಡಿಟ್ಟಿರೋ
ಅನುಭವ
ಒಂದು ಮರ್ಯಾದೆ ಕೊಡ್ರಿ,
ಸಾಲ
ಶಾಸಕರು ಕೇಳೋ
ಆಯ್ತು
ಗೌರವ ಕೊಡೋರು ನಿಮ್ಗೆ.
ರೀತಿನ ನಿಮ್ ಯೋಗ್ಯತೆಗೆ ನಿಮ್ ಯೋಗ್ಯತೆಗೆ ನಿಮ್ ಯೋಗ್ಯತೆಗೆ ಕೇಳೋ ರೀತಿನ ಅಧ್ಯಕ್ಷರೇ ಇದು?
4 ಬಜೆಟ್ ಬೇಕು. ಇನ್ನೊಂದ್ಸರಿ ಈ ವಿಧಾನಸಭಾ ಚುನಾವಣೆ ಬರ್ಬೇಕು.
ನೋಡಿ, ಈಗ ನೀವು ಗಮನ
ಏನ್ ಮಾತಾಡ್ತೀರಾ ನೀವು?
ನಿಮ್ ಸರ್ಕಾರ ಇದ್ದಾಗ ಮಾಡ್ಸಿರ್ಬೇಕಾಯ್ತು,
ಸೆಳೆದಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಬರೀ ಎಲ್ಲ ಲೋಟ ನೀರ್
ಅವಾಗ ಮಾಡಿಲ್ಲ.
ಆಯ್ತು, ದಿನಕರ್ ಕೇಶವ ಶೆಟ್ಟಿ
ಕೊಳತಲ್ಲ ಹಂಗೆ ನಡೀತಾ ಐತೆ ಅಲ್ಲವ. ನೀವು ಮಾಡಿಟ್ಟು ಇದ್ರಲ್ಲ ಕಳೆದ ಸಾರಿ ಅದು ಆ ಬಜೆಟ್ ಆ.
ಉತ್ತರ ಬಂದೆಯಾ?
ಆದ್ ಕೂಡ್ರಿ ಗೌಡ್ರ.
ದೊಡ್ಡನಗೌಡ ಎಚ್ ಪಾಟೀಲ್, ದೊಡ್ಡನಗೌಡ ಎಚ್ ಪಾಟೀಲ್, ಶಿವಲಿಂಗ ಅವ್ರೆ, ಆಯ್ತು ಕೂತ್ಕೊಳ್ಳಿ.
ಮಾನ್ಯ ಆರೋಗ್ಯ ಸಚಿವರ ಗಮನ ಸೆಳೆಯೋದಕ್ಕೆ ಬಯಸ್ತೇನೆ.
ಈಗ ಅಲ್ಲಿ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಕೂತ್ಕೊಳ್ಳಿ. ಆಯ್ತು, ಈಗ ಬಂದು ನೀವು ಈ ಹರಿಕತೆ ಮಾತಾಡ ಆಗ್ತದ? ಆಯ್ತು, ಕೂತ್ಕೊಳ್ಳಿ ಒಮ್ಮೆ. ಆಯ್ತು.
ಕೂಡ್ರಿ ಸರ್.